ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ನಾಲ್ಕನೆಯ ಮಂತ್ರವನ್ನು ಗಮನಿಸೋಣ. ಉಪತ್ವ ಎಂಬ ಈ ಮಂತ್ರದ ಋಷಿ ಪ್ರಜಾಪತಿ, ಅಗ್ನಿ ದೇವತೆ, ಗಾಯತ್ರಿ ಛಂದಸ್ಸು, ಷಡ್ಜಸ್ವರ. ಮತ್ತೆ ಆ ಅಗ್ನಿಯು ಯಾವ ರೀತಿಯದಾಗಿರುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
उपत्वाग्ने हविष्मते घृताचीर्यन्तु हर्यत जुषस्व समिधो मम।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಉಪ ಇದು ಎಂತು ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ಸಮೀಪ ಎಂಬ ಅರ್ಥವನ್ನು ತಿಳಿಸುತ್ತದೆ. ತ್ವಾ ಅಂತಹ ಅಗ್ನೇ ಅಗ್ನಿಯನ್ನು, ಹವಿಷ್ಯತಿ ಹವಿಷ್ಯತಿ ಹವಿಷ್ಮತೀಹಿ ಪ್ರಶಸ್ತವಾದ ಹವಿಸ್ಸುಗಳುಳ್ಳ, ಘೃತಾಚೀಹಿ ಆಜ್ಯ ಮೊದಲಾದವನ್ನು ಅಥವಾ ಜಲವನ್ನು ಉಂಟು ಮಾಡಿಕೊಡುವ ಕಾಷ್ಟ ಮುಂತಾದ ಸಮಿತ್ತುಗಳು ಎಂತು ಹೋಗಿ ಸೇರಲಿ. ಅಗ್ನಿಯು ಅಂತಹ ಸಮಿತ್ತುಗಳನ್ನು ಸ್ವೀಕರಿಸುತ್ತದೆ. ಹರಿಯತ ಪದಾರ್ಥಗಳನ್ನು ಸೂಕ್ಷ್ಮಗೊಳಿಸಿ ಬೇರೆಡೆಗೆ ಒಯ್ಯುವ ಅಥವಾ ಕಮನೀಯವಾದ ಅಗ್ನಿಯು ಮಮ ಅಂದರೆ ನನ್ನ ಅಥವಾ ನಾನು ಹೋಮ ಮಾಡಿದ ಸಮಿದಹ ಕಾಷ್ಟ ಮೊದಲಾದ ಸಾಮಗ್ರಿಗಳನ್ನು ಜುಷಸ್ವ ಸೇವಿಸುತ್ತದೆ ಅಥವಾ ಸ್ವೀಕರಿಸುತ್ತದೆ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಮನುಷ್ಯರು ಈ ಅಗ್ನಿಯಲ್ಲಿ ಸಮಿತ್ತುಗಳನ್ನು ಆಹುತಿಗಳನ್ನು ಹಾಕಿದಾಗ ಅಗ್ನಿಯು ಆ ಸಮಿತ್ತು ಅಥವಾ ಹವ್ಯಾದಿ ಆಹುತಿಗಳನ್ನು ಅತ್ಯಂತ ಸೂಕ್ಷ್ಮ ಕಣಗಳನ್ನಾಗಿ ವಿಭಾಗ ಮಾಡಿ ವಾಯುವಿನೊಡನೆ ಬೇರೆ ಪ್ರದೇಶಕ್ಕೆ ಅಂದರೆ ಅಂತರಿಕ್ಷಕ್ಕೆ ತೆಗೆದುಕೊಂಡು ಹೋಗಿ ಸೇರಿಸಿ ದುರ್ಗಂಧಾದಿ ದೋಷಗಳನ್ನು ನಿವಾರಿಸಿ ಎಲ್ಲರಿಗೂ ಸುಖವನ್ನು ಉಂಟು ಮಾಡುತ್ತದೆ ಎಂದು ತಿಳಿಯಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.